ಎಲ್ಲರಿಗೂ ಮಕರ ಸಂಕ್ರಮಣದ ಹಾರ್ದಿಕ ಶುಭಾಶಯಗಳು. ಸಂಕ್ರಾಂತಿ ಹಬ್ಬದ ವೈಶಿಷ್ಟ್ಯದ ಕುರಿತು ಒಂದಿಷ್ಟು ನೋಡೋದಾದರೆ, ಜ್ಯೋತಿಷ್ಶಾಸ್ತ್ರದ ಪ್ರಕಾರ ಸೂರ್ಯ ತನ್ನ ಪಯಣವನ್ನು ದಕ್ಷಿಣದಿಂದ ಉತ್ತರಕ್ಕೆ ಬದಲಿಸ್ತಾ ಮಕರ ರಾಶಿಯನ್ನು ಪ್ರವೇಶ ಮಾಡೋ ದಿನ ಅಂತ ಹೇಳ್ಬೋದು. ಹೀಗೆ ವರ್ಷದೊಳಗೆ 12 ಸಂಕ್ರಮಣಗಳಿರ್ತವೆ. ಆದರೆ ಇವೆಲ್ಲವುಗಳ ಪೈಕಿ ಸಂಭ್ರಮ ಸಡಗರದಿಂದ ಹಬ್ಬವಾಗಿ ಆಚರಣೆ ಮಾಡೋದು ಈ ಮಕರ ಸಂಕ್ರಮಣವನ್ನು ಮಾತ್ರ. ಸಂಕ್ರಾಂತಿಯ ವೈಶಿಷ್ಟ್ಯದ ಕುರಿತು ಹೇಳಬೇಕಂದ್ರೆ, ಕ್ರಾಂತಿ ಅಂತಂದರೆ ವಿಪ್ಲವ, ಒಂದು ವ್ಯವಸ್ಥೆ ಅಥವಾ ಪದ್ಧತಿ ಅಥವಾ ಕುರುಡು ನಂಬಿಕೆ, ಒಂದು ಕಾನೂನು ಮೊದಲಾದವುಗಳ ವಿರುದ್ಧ ತಿರುಗಿ ಬೀಳೋದಕ್ಕೆ ಕ್ರಾಂತಿ ಅಂತ ಕರಿಬೋದು. ಕ್ರಾಂತಿ, ಕಾರ್ಮಿಕ ಕ್ರಾಂತಿ, ಸತಿ ಪದ್ಧತಿಯನ್ನು ವಿರೋಧಿಸಿ ನಡೆದಂಥ ಪ್ರತಿಭಟನೆ, ವಸಾಹತುಶಾಹಿ ವಿರುದ್ಧ ತಿರುಗಿ ಬಿದ್ದು ನಡೆಸಿದ ಹೋರಾಟ ಇತ್ಯಾದಿ ಅನೇಕ ಕ್ರಾಂತಿಗಳ ಬಗ್ಗೆ ಚರಿತ್ರೆ ಒಳಗೆ ಓದ್ತೀವಿ. ಆ ಕ್ರಾಂತಿ ಅಂತಂದರೆ ಬದಲಾವಣೆಗೋಸ್ಕರ ನಡೆಯುವ ಚಲನೆ ಹಾಗೂ ಚಳುವಳಿ ಅಂತ ಕರಿಬಹುದು. ಹಾಗಾಗಿ ಸಂಕ್ರಾಂತಿ ಅಂತಂದರೆ ಸಕ್ರಮ ಅಥವಾ ಒಳ್ಳೆಯ ಚಲನೆ ಅಂತಲೇ ಕರಿಬಹುದು. ಜ್ಯೋತಿಷ್ಶಾಸ್ತ್ರ ಹೇಳಿದಂಗೆ ಇಲ್ಲಿ 12 ಸಂಕ್ರಮಣಗಳಿರ್ತವೆ. ಎಲ್ಲವುಗಳ ಪೈಕಿ ಇದೊಂದನ್ನೇ ವಿಜೃಂಭಣೆಯಿಂದ ಆಚರಿಸ್ತೀವಿ ಅಂತ. ವೈದಿಕ ಸಂಪ್ರದಾಯದಂತೆ ನಡ್ಕೊಳ್ಳೋರು ಸಂಕ್ರಮಣದ ದಿನ ಪಿತೃತರ್ಪಣಗಳನ್ನು ಬಿಡ್ತಾರೆ. ದೇವರಿಗೆ ಅಕ್ಕಿ, ಹೆಸರು ಬೇಳೆಗಳನ್ನು ಬೇಯಿಸಿ ಸಿಹಿ ಹಾಗೂ ಉಪ್ಪು ಅನ್ನಗಳನ್ನು ಮಾಡಿ ನೈವೇದ್ಯ ಮಾಡ್ತಾರೆ. ಅನೇಕ ಕುಟುಂಬದೊಳಗೆ ಅಂದು ಹುರಿದಂಥ ಬಿಳಿ ಎಳ್ಳು ಮತ್ತು ಹುರಿದ ಸಿಪ್ಪಿ ತೆಗೆದ ಬೇಳೆ ಮಾಡಿದಂಥ ಕಡಲೆಕಾಯಿ ಬೀಜ, ಹುರಿಗಡಲೆ, ಒಣಕೊಬ್ಬರಿ ಚೂರು, ಬೆಲ್ಲದ ತುಂಡುಗಳು, ವಿವಿಧ ಆಕಾರದೊಳಗೆ ಮಾಡಿದಂಥ ಸಕ್ಕರೆ ಅಚ್ಚುಗಳು, ಕಬ್ಬಿನ ಜಿಲ್ಲೆ ತುಂಡುಗಳು, ಎಳಚಿ ಹಣ್ಣುಗಳು, ಬಾಳೆಹಣ್ಣು ಇವೆಲ್ಲವುಗಳ ಮಿಶ್ರಣ ಮಾಡಿ ದೇವರಿಗೆ ನೈವೇದ್ಯವನ್ನು ಮಾಡಿ ಬಂಧು ಬಳಗ ಎಲ್ಲರಿಗೂ ಹಂಚುವಂಥ ಒಂದು ವೈಶಿಷ್ಟವಾದ ಪದ್ಧತಿಯನ್ನು ಕಾಣಬಹುದು. ಸಂಕ್ರಾಂತಿ ಮಾರನೇ ದಿನ ಕನು ಹಬ್ಬ ಅಂತ ಆಚರಣೆ ಮಾಡ್ತಾರೆ. ರೈತರು ತಮಗೆ ಬೇಸಾಯದೊಳಗೆ ಸಹಾಯ ಮಾಡುವಂಥ ಎತ್ತುಗಳನ್ನು, ಹಾಲು ಕೊಡೋ ಹಸು ಮತ್ತು ಎಮ್ಮೆಗಳನ್ನು ತೊಳೆದು ಕೊಂಬುಗಳಿಗೆ ಬಣ್ಣ ಹಚ್ಚಿ, ಹೂಮಾಲೆಗಳನ್ನು ಸುತ್ತಿ, ಹಣೆಗೆ ಅರಿಶಿನ ಕುಂಕುಮ ವಿಭೂತಿಗಳನ್ನು ಹಚ್ಚಿ, ಹೊಸ ಪಂಚೆ ಅಥವಾ ಸೀರೆಗಳನ್ನು ಅಥವಾ ಬೆನ್ನ ಮೇಲೆ ಹೊದಿಸೋಕಂತಲೇ ತಂದಂಥ ಅಂಚುಗಳನ್ನು ಹೊದಿಸಿ ಸಿದ್ಧಪಡಿಸಿಟ್ಕೊಂಡಂಥ ದಪ್ಪನೆಯ ಬಣ್ಣ ಬಣ್ಣದ ಬಟ್ಟೆಗಳನ್ನು ಹೊದಿಸ್ತಾರೆ. ಮಾಮೂಲಾಗಿ ಕೊಡುವಂಥ ಮೇವಿನೊಂದಿಗೆ ಅಕ್ಕಿ, ಬೆಲ್ಲ, ಬೇಳೆ ಮತ್ತು ಬಾಳೆಹಣ್ಣುಗಳನ್ನು ಆಹಾರವಾಗಿ ಕೊಡ್ತಾರೆ. ಅಂದು ಸಂಜೆನೇ ಊರೊಳಕ್ಕೆ ಬರುವಂಥ ದಾರಿಗಡ್ಡಲಾಗಿ ಏರಿ ಹಾಕಿ ಎತ್ತುಗಳು ಮತ್ತು ಇತರ ದನಗಳು ಆ ಬೆಂಕಿಯನ್ನು ಹಾಯ್ಕೊಂಡು ಒಳಕ್ಕೆ ಬರುವಂತೆ ಎತ್ತುಗಳನ್ನು ದನಗಳನ್ನು ಬಿಡುವ ವ್ಯವಸ್ಥೆ ಮಾಡಿರ್ತಾರೆ. ಇದೊಂದು ಬಗೆಯ ಸ್ಪರ್ಧೆ ಆಗಿರ್ತದೆ. ಅಂದು ಗ್ರಾಮ ದೇವತೆಯ ಪೂಜೆ ಕೂಡ ವಿಶಿಷ್ಟವಾಗಿಯೇ ನಡೀತದಂತ ಹೇಳ್ಬೋದು. ತಮಿಳುನಾಡಿನ ಗ್ರಾಮೀಣ ಪ್ರದೇಶದೊಳಗೆ ಹಳ್ಳಿಗರೆಲ್ಲರೂ ಸಮೀಪದ ವನ ಪ್ರದೇಶಕ್ಕೆ ಹೋಗಿ ಪ್ರತಿಯೊಂದು ಮನೆಯವರು ತಮ್ಮ ತಮ್ಮ ಒಲೆಯನ್ನು ಹೂಡಿ ಅದರ ಮೇಲೆ ಹೊಸ ಮಣ್ಣಿನ ಪಾತ್ರೆಯೊಳಗೆ ಹೆಸರಿಟ್ಟು ಆ ನೀರು ಕುದಿತೊಡಗಿದಾಗ ನೆನೆಸಿಟ್ಟಿರುವ ಅಕ್ಕಿ ಬೇಳೆ ಮಿಶ್ರಣವನ್ನು ಮನೆಯ ಹೆಣ್ಮಕ್ಳ ಕೈಯಲ್ಲಿ ಅಥವಾ ಹಿರಿಯ ಮುತ್ತೈದೆಯರ ಕೈಯೊಳಗೆ ಹಾಕಿಸಿ ಪೊಂಗಲ್ ಬೇಯಿಸ್ತಾರೆ. ಆ ಪೊಂಗಲನ್ನೇ ಬಳಸಿ ಸಿಹಿ ಮತ್ತು ಖಾರ ಪೊಂಗಲನ್ನು ಮಾಡ್ತಾರೆ. ದೇವರಿಗೆ ನೈವೇದ್ಯ ಮಾಡಿ ಅಲ್ಲಿಯ ತಮ್ಮ ತಮ್ಮ ಅಡುಗೆಯನ್ನು ಇತರರೊಂದಿಗೆ ಹಂಚಿಕೊಂಡು ಊಟ ಮಾಡ್ತಾರೆ. ಈ ನಡುವೆ ಹಾಡು, ಕುಣಿತ, ಕೋಲಾಟ ಮುಂತಾದ ಮೋಜಿನಾಟಗಳು ಕೂಡ ಇರ್ತವೆ. ಹೀಗೆ ಸಂಕ್ರಾಂತಿ ಸ್ನೇಹ, ಸೌಹಾರ್ದತೆ, ಸಹಬಾಳ್ವೆಗಳ ಸೂತ್ರವನ್ನು ಹರಡ್ತಾ ಬರುವಂಥ ಹಬ್ಬ. ಹಬ್ಬವನ್ನು ಸಡಗರದಿಂದ ಆಚರಣೆ ಮಾಡುವಂತೆಯೇ ಅದು ನೀಡುವಂಥ ಸಂದೇಶವನ್ನು ಬದುಕಿನ ಮಾರ್ಗದರ್ಶಿಯಾಗಿ ಬಳಸಿಕೊಂಡು ಬದುಕಬೇಕಾದಂಥ ಒಂದು ಅನಿವಾರ್ಯತೆ ಇವತ್ತು ಇದೆ ಅಂತಲೇ ಹೇಳ್ಬೋದು.